ಇಲ್ಲಿ ಸೆಕೆಂಡ್ ಪಿ ಯು ಸಿಗೆ ಸಂಬಂಧಿಸಿದಾಗೆ so first M C Q test ಅಂತ ತೆಗೆದುಕೊಂಡ್ರೆ ಕದಡಿದಂ ಸಲಿಲಂ ತಿಳುವಂದದೆ ಅನ್ನುವಂತಹ ಪದ್ಯಭಾಗ ಜೊತೆಗೆ ವಚನಗಳು, ಅದರಲ್ಲಿ ಬಸವಣ್ಣನವರ ವಚನಗಳು, ಉರಿಲಿಂಗ ಪೆದ್ದಿಯವರ ವಚನಗಳು, ಇನ್ನು ಹುಟ್ಟದೇ ಇರಲಿ ನಾರಿಯರೆನ್ನವಲು. ಅದರ ನೆಕ್ಸ್ಟು ಇಲ್ಲಿ ನೀವು ನೋಡ್ಬೋದು ಗದ್ಯ ಭಾಗಕ್ಕೆ ಸಂಬಂಧಿಸಿದ ಹಾಗೆ ಮೊದಲನೇದು ಮುಟ್ಟಿಸಿಕೊಂಡವನು, ನೆಕ್ಸ್ಟ್ ವಾಲ್ಪರೈ ಅಭಿವೃದ್ಧಿ ತಂದ ದುರಂತ, ಕೃಪಾಕರ ಸೇನಾನಿ ಅನ್ನುವಂತಹ ಈ ಪುಟ್ಟಸ್ವಾಮಿ ಅವರು ಬರೆದಿರ್ತಕ್ಕಂಥ ವಾಲ್ಪರೈ ಅಭಿವೃದ್ಧಿ ದುರಂತ ಜೊತೆಗೆ ಆ ಪಾಠಕ್ಕೆ ಸಂಬಂಧಿಸಿದಂಥ ವ್ಯಾಕರಣಾಂಶಗಳು ಅಂತಿದೆ.
ಹಾಯ್, ಹಲೋ, ನಮಸ್ತೆ, welcome to Satish all in one Kannada YouTube channel. So ಸ್ನೇಹಿತರೆ, ಇವತ್ತಿನ ಒಂದು ವಿಡಿಯೋದಲ್ಲಿ M C Q test second P U C ಈ ವರ್ಷ ಎಕ್ಸಾಮ್ ಅನ್ನುವಂಥದ್ದನ್ನ ಬರೀತಾ ಇರ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಹೆಲ್ಪ್ ಆಗ್ಲಿ ಅಂತ ಹೇಳಿ M C Q test hundred ಮಾರ್ಕ್ಸ್ಗೆ ಒಂದು ನಾಲ್ಕೈದು ಚಾಪ್ಟರ್ಸ್ ಮತ್ತೆ ಗ್ರಾಮರ್ಸ್ಗೆ ಸಂಬಂಧಿಸಿದಾಗೆ ಒಟ್ಟು ಐದು ಟೆಸ್ಟ್ಗಳನ್ನುವಂಥದ್ದನ್ನ ನಾನು ಈ ಸೀರೀಸ್ ಅಲ್ಲಿ ಹೇಳ್ತಾ ಇದ್ದೀನಿ. ಸೊ ಹಾಗಾಗಿ ಇದು ಮೊದಲನೇ ದಿನ ಅನ್ನುವಂಥದ್ದು. ಸೊ ಮೊದಲನೇ M C Q test number one ಏನೇನು ಸಿಲೆಬಸ್ ಇರುತ್ತಪ್ಪ ಅಂತಂದ್ರೆ, ಕದಡಿದಂ ಸಲಿಲಂ ತಿಳುವಂದದೆ, ವಚನಗಳು, ಇನ್ನು ಹುಟ್ಟದೇ ಇರಲಿ ನಾರಿಯರೆನ್ನವಲು ಅನ್ನುವಂತಹ ಮೂರು ಪದ್ಯಗಳು ಹಾಗೂ ಗದ್ಯ ಭಾಗ ಮುಟ್ಟಿಸಿಕೊಂಡವನು ಮತ್ತೆ ವಾಲ್ಪರೈ ಅಭಿವೃದ್ಧಿ ತಂದ ದುರಂತ ಹಾಗೂ ಈ ಪಾಠಗಳಿಗೆ ಮತ್ತು ಪದ್ಯಗಳಿಗೆ ಸಂಬಂಧಿಸಿದಂತಹ ವ್ಯಾಕರಣಾಂಶಗಳನ್ನ ಅದಕ್ಕೆ ಸಂಬಂಧಿಸಿದ ಹಾಗೆ ಎಂ ಸಿ ಕ್ಯೂ ಕ್ವಶನ್ಸ್ ಅಂದ್ರೆ ಬಹು ಆಯ್ಕೆ ಕ್ವಶನ್ಸ್ ಅನ್ನುವಂಥದ್ದು ನೂರು ಅಂಕಗಳಿಗೆ ನೂರು ಪ್ರಶ್ನೆ ಅನ್ನುವಂತಹ ಉದ್ದೇಶದಿಂದ ಸ್ಟಾರ್ಟ್ ಮಾಡ್ತಾ ಇದ್ವಿ. ಸೊ ಇದೇ ರೀತಿ ಒಟ್ಟು ಐದು ಎಕ್ಸಾಮ್ಸ್ ಅನ್ನುವಂಥದ್ದು ಇರುತ್ತೆ ನಿಮಗೆ. ಮೂರು ಲೆಸನ್ಸ್, ಎರಡು ಪೊಯಮ್, ಈ ತರ ಗ್ರಾಮರ್ ಎಲ್ಲ ಸೇರಿಸಿ ಒಟ್ಟು ಸಿಲೆಬಸ್ ಅನ್ನುವಂಥದ್ದನ್ನ ಐದು ಒಂದು ಪೇಪರ್ ಆಗಿ ವಿಭಾಗಿಸಲಾಗಿದೆ. ಐದು ಒಂದು ಪೇಪರ್ ಅಲ್ಲಿ ನೂರ್ ನೂರ್ ಕ್ವಶನ್ಸ್ ಅನ್ನುವಂಥದ್ದು ಇರುತ್ತೆ, ಎಂ ಸಿ ಕ್ಯೂ ಕ್ವಶನ್ಸ್. ಅಂದ್ರೆ ಐನೂರು ಕ್ವಶನ್ಸ್ ಅನ್ನುವಂಥದ್ದು ಈ ಒಂದು ಪೇಪರ್ಸ್ ಸೀರೀಸ್ ಅಲ್ಲಿ ಕವರ್ ಆಗುತ್ತೆ ನಿಮ್ಗೆ. ಪ್ರತಿಯೊಬ್ಬರಿಗೂ ಕೂಡ ಇದು ಹೆಲ್ಪ್ ಆಗುತ್ತೆ ಅಂತ ಹೇಳ್ತಾ, ಸೊ ಆದ್ರಿಂದ ನೀವೇನಾದ್ರೂ ಮೊದಲನೇ ಬಾರಿಗೆ ನಮ್ಮ ಚಾನಲ್ ವಿಸಿಟ್ ಮಾಡಿದ್ರೆ ಈಗಲೇ ಸಬ್ಸ್ಕ್ರೈಬ್ ಬಟನ್ ಅನ್ನ ಕ್ಲಿಕ್ ಮಾಡಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ ಅನ್ನ ಕ್ಲಿಕ್ ಮಾಡಿ ಹಾಗೂ ಆಲ್ ನೋಟಿಫಿಕೇಶನ್ ಅನ್ನ ಆನ್ ಮಾಡ್ಕೊಳ್ಳಿ. ಇದರಿಂದ ನಮ್ಮ ಮುಂದಿನ ಎಲ್ಲ ವಿಡಿಯೋಗಳು ನಿಮಗೆ ಆದಷ್ಟು ಬೇಗ ಸಿಗುತ್ತೆ. ಹಾಗಿದ್ರೆ ಬನ್ನಿ ಮೊದಲನೇ ಟೆಸ್ಟ್ ಅನ್ನುವಂಥದ್ದನ್ನ ಸ್ಟಾರ್ಟ್ ಮಾಡೋಣ.
ಸೊ ಬಹು ಆಯ್ಕೆ ಪ್ರಶ್ನೆಗಳಲ್ಲಿ ಈ ಒಂದು ಹಂಡ್ರೆಡ್ ಕ್ವಶನ್ಸ್ ಇರ್ತವೆ. ನೋಡೋಣ ಎಷ್ಟು ಜನ ಕರೆಕ್ಟಾಗಿ ಹೇಳ್ತೀರಿ ನನಗೆ ಅಂತ. ಸೊ ಲಕ್ಷ್ಮೀಧರ ಅಂತಂದ್ರೆ ಯಾರು? ಆಪ್ಷನ್ ಎ ಲಕ್ಷ್ಮಣ, ಶ್ರೀರಾಮ, ರಾವಣ ಮತ್ತೆ ಮನ್ಮಥ. ಯಾವುದಕ್ಕೆ ಕರೆಕ್ಟ್ ಆನ್ಸರ್? ಜೋರಾಗಿ ಹೇಳ್ಬೇಕು. ಲಕ್ಷ್ಮಣ ಅಂತಕ್ಕಂಥದ್ದು ಸರಿಯಾದಂತ ಉತ್ತರ. ನೆಕ್ಸ್ಟ್, ಪ್ರಮದ ವನಕ್ಕೆ ಬರುವಾಗ ರಾವಣ ಅಂತಕ್ಕಂಥವನು ಹೀಗೆ ಕಾಣುತ್ತಿದ್ದ. ಯಾವ ರೀತಿ? ಹಾ, ಮನ್ಮಥನ ರೀತಿಯಲ್ಲಿ ಕಾಣ್ತಾ ಇದ್ದ ಅಂತಕ್ಕಂಥದ್ದು. ಸೊ ಹಾಗಾಗಿ ಇಲ್ಲಿ ಮನ್ಮಥ ಅಂತಕ್ಕಂಥದ್ದು ಸರಿಯಾದಂತ ಉತ್ತರ. ನೆಕ್ಸ್ಟ್ ಮೂರನೇದು, ಕದಡಿದಂ ಸಲಿಲಂ ತಿಳುವಂದದೆ ಪದ್ಯ ಭಾಗಕ್ಕೆ ಇರ್ತಕ್ಕಂತಹ ಬರೆದಂತ ಕವಿಯ ಹೆಸರು ಯಾವುದು? ಜೋರಾಗಿ ಹೇಳ್ಬೇಕು. ನಾಗಚಂದ್ರ. ಸೊ ನೆಕ್ಸ್ಟ್ ಚರಮ ದೇಹಧಾರಿ ಅಂತಂದ್ರೆ ಯಾರು? ಆಪ್ಷನ್ ಆ ಶ್ರೀರಾಮ. ರಾವಣನ ಎದುರು ಪ್ರತ್ಯಕ್ಷವಾದಂತ ವಿದ್ಯಾ ದೇವತೆ ಅಂತಂದ್ರೆ ಯಾರು? ಬಹುರೂಪಿಣಿ ವಿದ್ಯಾದೇವತೆ. ಇಲ್ಲಿ ನೋಡಿ, ಅವಲೋಕಿನಿ ವಿದ್ಯಾದೇವತೆ ಅಂತ ಸುಮಾರು ಜನ ಕನ್ಫ್ಯೂಸ್ ಮಾಡ್ಕೋತಾರೆ. ಅವಲೋಕಿನಿ ವಿದ್ಯಾದೇವತೆ ಅಲ್ಲ ಅದು, ಬಹುರೂಪಿಣಿ ಬಹುರೂಪಿಣಿ ವಿದ್ಯಾದೇವತೆ ಅಂತಕ್ಕಂಥದ್ದು. ನೆಕ್ಸ್ಟ್ ಮಯತನೂಜೆ ಅಂತಂದ್ರೆ ಯಾರು? ಮಂಡೋದರಿ, ಸೀತೆ, ವಿದ್ಯಾಧರೆ, ಲಕ್ಷ್ಮಿ. ಯಾವುದು? Mandodari is the right answer. Next Sita ಯಾವುದನ್ನ ತೃಣಕ್ಕೆ ಸಮಾನ ಅಂತ ಹೇಳಿ ಕರಿತಾ ಇದ್ಲು? ರಾವಣನ ರೂಪು. ಯಾಕೆಂದ್ರೆ ಸುಮಾರು ಜನ ರಾವಣನ ಸಾಮ್ರಾಜ್ಯ ಅಂತ ಬರೀತಾರೆ, ಆಕ್ಚುಲಿ ಆನ್ಸರ್ ಬಂದು ರಾವಣನ ರೂಪು ಅಂತಕ್ಕಂಥದ್ದು. ನೆಕ್ಸ್ಟ್ ನೆಕ್ಸ್ಟ್ ಕ್ವಶನ್ ನೀವು ನೋಡಿದ್ರೆ ವಿಭೀಷಣ ಅಂತಂದ್ರೆ ಯಾರು? ವಿಭೀಷಣ ಎಂದರೆ ರಾವಣನ ಸಹೋದರ, ರಾವಣನ ತಂದೆ, ರಾವಣನ ಮಾವ, ರಾವಣನ ಮಗ. ರಾವಣನ ಸಹೋದರ is the right answer. Saumitri ಅಂತಂದ್ರೆ ಆನ್ಸರ್ ಹೇಳ್ಬೇಕು, ಲಕ್ಷ್ಮಣ ಅನ್ನುವಂಥದ್ದು ಸರಿಯಾದಂತಹ ಉತ್ತರ ಅಂತಕ್ಕಂಥದ್ದು. ನೆಕ್ಸ್ಟ್ ಸೀತೆ ರಾವಣನನ್ನ ಈ ರೀತಿ ಬೇಡ್ಕೋತಾಳೆ. ಏನಂತ ಬೇಡ್ಕೋತಾಳೆ? ರಾವಣನ ಆಯಸ್ಸು ಮತ್ತು ಪ್ರಾಣ ಇರುವರೆಗೂ ಬರಬೇಡ ಅಂತಾನ. ನೆಕ್ಸ್ಟು ರಾಮನಿಗೆ ಆಸ್ತಿ ಇರುವರೆಗೂ ಕೂಡ ಸಿಗೋವರೆಗೂ ಬರಬೇಡ ಅಂತಾನ. ನೆಕ್ಸ್ಟು ರಾಮನು ಬೇರೆ ಸ್ಥಳಕ್ಕೆ ಹೋಗುವವರೆಗೂ ಬರಬೇಡ ಅಂತಾನ. ನೆಕ್ಸ್ಟು ರಾಮನು ಯುದ್ಧ ಮಾಡುವವರೆಗೂ ಬರಬೇಡ ಅಂತಾನ. ಏನಂತ ಅನ್ಕೋತಾಳೆ? ಆಪ್ಷನ್ ರಾಮನ ಆಯಸ್ಸು ಮತ್ತು ಪ್ರಾಣವ ಅವನ ಉಸಿರು ಇರೋವರೆಗೂ ಕೂಡ ನೀನಿಲ್ಲಿಗೆ ಬರಬೇಡ ಅಂತ ಹೇಳ್ತಾಳೆ. ಯಾಕೆ ಅಂತಂದ್ರೆ ಅವನಿರೋವರೆಗೂ ನೀವು ನನ್ನನ್ನ ಏನೂ ಮಾಡೋಕ್ಕಾಗಲ್ಲ, ಅವನು ನನ್ನ ನನಗೆ ಪ್ರಾಣವನ್ನ ಕೊಟ್ಟಾದ್ರೂ ಕಾಪಾಡ್ತಾನೆ ಅಂತ ಅವ್ರು ಹೇಳ್ತಕ್ಕಂಥದ್ದು. ನೆಕ್ಸ್ಟ್
ರಾವಣನಿಗೆ ಯಾರ ಮೇಲೆ ವೈರಾಗ್ಯ?
ಅನ್ನುವಂಥದ್ದು ಮೂಡುತ್ತೆ ಅಂತಕ್ಕಂಥದ್ದು. ಯಾರ ಮೇಲೆ? ಸೀತೆಯ ಮೇಲೆ ವೈರಾಗ್ಯ ಅನ್ನುವಂಥದ್ದು ಮೂಡುತ್ತೆ ಅಂತಕ್ಕಂಥ. ಅಭಿನವ ಪಂಪ ಅಂತ ಹೇಳಿ ಖ್ಯಾತನಾಗಿರ್ತಕ್ಕಂಥ ಕವಿ, ಅವನಿಗಿರೋ ಬಿರುದು ಯಾವುದು? Nagachandra is the right answer. Next ಇಲ್ಲಿ ನೀವು ನೋಡ್ಬೋದು, ರಾಮನು ಮಹಾಪೂಜೆಯನ್ನ ಸಲ್ಲಿಸಿದಂತಹ ಸ್ಥಳ ಅಂತಂದ್ರೆ ಯಾವುದು? ಯಾವ್ದದು? Shanti Jinabhavana. Option E is the right answer. Next ಕದಡಿದಂ ಸಲಿಲಂ ತಿಳುವಂದದೇ ಪದ್ಯದ ಆಕರ ಗ್ರಂಥ ಅಂತಂದ್ರೆ ಅದು ಜೈಮಿನಿ ಪುರಾಣನ, ಸಾಹಸ ಭೀಮ ವಿಜಯನ, ರಾಮಚಂದ್ರ ಪುರಾಣನ, ವಿಕ್ರಮಾರ್ಜುನ ವಿಜಯನ? ರಾಮಚಂದ್ರ ಚರಿತ ಪುರಾಣ ಅಂತಕ್ಕಂಥದ್ದು. ನೆಕ್ಸ್ಟ್ ರಾಮನು ಸಾರಿ ರಾವಣನು ಯಾವ ರೀತಿಯಲ್ಲಿ ಚಲಿಸದೆ ನಿಂತಿದ್ದ ಅನ್ನುವಂಥದ್ದು ಏನು? ಆನ್ಸರ್ is ಧ್ರುವ ಮಂಡಲದಂತೆ. ಸೊ ಹಾಗಾಗಿ ಆ ಅನ್ನುವಂಥದ್ದು ರೈಟ್ ಆನ್ಸರ್. ರಾವಣನು ಸೀತೆಯನ್ನ ಇಲ್ಲಿರಿಸಿದ್ದ ಪ್ಲೇಸ್ ಹೆಸರು ಪ್ರಮದ ವನ. ರಾವಣನು ಗರ್ಜಿಸಿದ್ದು ಈ ತರ, ಯಾವ ತರ? ಗಾಯಗೊಂಡ ಸಿಂಹತ್ತರನ, ಗಾಯಗೊಂಡ ಪಕ್ಷಿ ತರನ, ಗಾಯಗೊಂಡ ಚಿರತೆನ, ಗಾಯಗೊಂಡ ನರಿನ?
ಸಿಂಹದಂತೆ ಅಂತ. ಈಗ ನಾನು ಹೇಳ್ತಾ ಇರುವಂತ ಆನ್ಸರ್ನ ನೀವು ಕೂಡ ಹುಡುಕ್ತಾ ಇರುವಾಗ ನೀವು ನಿಮ್ಮ ತಲೆನಲ್ಲಿ ಫ್ಲಾಶ್ ಆಗ್ತಾ ಇದ್ರೆ ಆನ್ಸರ್ಸು, ನೀವು ಆ ಕಥೆನ ಕರೆಕ್ಟಾಗಿ ಅರ್ಥ ಮಾಡ್ಕೊಂಡಿದ್ದೀರಿ ಅಂತ ಅರ್ಥ. ಇಲ್ಲ ಸರ್, ನಾನು ನನ್ನ ಫ್ರೆಂಡ್ ಹೇಳ್ತಾ ಇರೋ ಆನ್ಸರ್ ನಾನು ಹೇಳ್ತಾ ಇದ್ದೀನಿ ಅಂತಂದ್ರೆ ನೀವು ಆ ಪಾಠನ ಓದಿಲ್ಲ ಸರಿಯಾಗಿ, ಪದ್ಯನ ಅಂತ ಅರ್ಥ. ಅರ್ಥ ಆಯ್ತಲ್ಲ? ನಾ ಪ್ರಶ್ನೆ ಹೇಳಕ್ ಮುಂಚೆ ವಿತೌಟ್ ಆಪ್ಷನ್ ನಿನ್ನ ತಲೆಯಲ್ಲಿ ಆನ್ಸರ್ ಬರ್ತಾ ಇರ್ಬೇಕು. ಇನ್ನು ಈ ಕಡೆ ಬಾ. ಆವಾಗ ನಿಮಗೆ ನಾ ಹೇಳ್ತಾ ಇರೋದು ಅಥವಾ ಈ ಕತೆ ನಿಮ್ಗೆ ಅರ್ಥ ಆಗಿದೆ ಅಂತ. ಇಲ್ದಿರಿದ್ರೆ ಇನ್ನೂ ಸ್ಟಡಿ ಮಾಡಬೇಕು ಅಂತ ಅರ್ಥ. ನಿಮ್ಮನ್ನ ನೀವೇ ಒಂದ್ಸಲ ವ್ಯಾಲ್ಯೂಯೇಷನ್ ಮಾಡ್ಕೊಳ್ಳಿ. ನೆಕ್ಸ್ಟ್, ಬಸವಣ್ಣನವರ ವಚನಗಳ ಅಂಕಿತ ನಾಮ ಅಂತಂದ್ರೆ ಯಾವುದು? ಕೂಡಲ ಸಂಗಮ ದೇವ ಅನ್ನುವಂಥದ್ದು. ತನು ಕರಗುವುದು ಡ್ಯಾಶ್ ಮನ ಮನ ಬೆರೆತಾಗ is the right answer. Next, ಯಾರ ಕೈಯಲ್ಲಿ ದರ್ಪಣವಿದ್ದು ಫಲ ಇಲ್ಲ? ಅಂಧಕನ ಕೈಯಲ್ಲಿ ದರ್ಪಣವಿದ್ದು ಕೂಡ ಏನಿಲ್ಲ, ಫಲ ಇಲ್ಲ. ಯಾಕೆ? ಅಂಧಕ ಅಂದ್ರೆ ಯಾರು? ಫಸ್ಟ್ ಆಫ್ ಆಲ್ ಕುರುಡ. ಸೊ ಅವನ ಕೈಯಲ್ಲಿ ದರ್ಪಣ ಅಂದ್ರೆ ಕನ್ನಡಿ, ಕನ್ನಡಿ ಇದ್ರೆ ಪ್ರಯೋಜನ ಇಲ್ಲ. ಸೋಂಕಿನಲ್ಲಿ ಹೊರಹೊಮ್ಮುವುದು ಪುಳಕ, ಜಳಕ, ಕಂದಕ, ನಡುಕ. ಯಾವುದು? ಪುಳಕ. ಯಾವುದು ಹತ್ತಿ ಉರಿದಾಗ ನಿಲ್ಲಬಹುದು, ನಿಂತ್ಕೊಳ್ಬಹುದು? ಯಾವ್ದು ಹತ್ಕೊಂಡು ಉರಿತಾ ಇದ್ರೆ ಅಂದ್ರೆ ಒಲೆ ಹತ್ತಿ ಉರಿದೊಡೆ ನಿಲ್ಲಬಹುದು, ದರೆ ಹತ್ತಿ ಉರಿದೊಡೆ ನಿಲ್ಲಲಾಗದು ಅಂತ ಹೇಳಿರೋದು. ಸೊ ಯಾವುದು ಹತ್ಕೊಂಡಾಗ ನಿಲ್ಲಕ್ಕಾಗಲ್ಲ ಅಂದ್ರೆ ನೀವು ಆನ್ಸರ್ ಏನ್ ಬರಿಬೇಕು? ಧರೆ ಅಂತ ಬರಿಬೇಕು. ಜ್ಞಾಪಕ ಇಟ್ಕೊಳ್ಳಿ. ನೆಕ್ಸ್ಟ್, ಯಾವುದು ಹತ್ತಿ ಕೊಂಡಾಗ ನಿಲ್ಲಲು ಬರೋದಿಲ್ಲ? ಇಲ್ಲೇ ಇದೆ ನೋಡಿ ಪ್ರಶ್ನೆ. ದರೆ ಹತ್ಕೊಂಡ್ರೆ ನಿಲ್ಲಕ್ ಸಾಧ್ಯ ಇಲ್ಲ. ಭಕ್ತಿ ಭಂಡಾರಿ ಎಂದು ಪ್ರಸಿದ್ಧರಾದಂಥವ್ರು, ಅದು ಬ ಬಿರುದು ಯಾರಿಗಿರೋದು? ಬಸವಣ್ಣನವರಿಗೆ ಭಕ್ತಿ ಭಂಡಾರಿ ಬಸವಣ್ಣ ಅಂತ ಹೇಳಿ ಕರೀತಾರೆ ಅಂತಕ್ಕಂಥದ್ದು. ನೆಕ್ಸ್ಟ್, ಹಗಲು ಉಂಟಾಗುವುದು ಡ್ಯಾಶ್ ನಕ್ಷತ್ರಗಳಿಂದ, ಗ್ರಹಗಳಿಂದ, ಚಂದ್ರನಿಂದ, ಸೂರ್ಯನಿಂದ. ಯಾವುದರಿಂದ? ಯಾಕೆ ಅಂದ್ರೆ ಬೆಳಕು ಕೊಡ್ತಾನೆ ಸರ್ ಅಂತ. ನೆಕ್ಸ್ಟ್, ಯಾರ ಕೈಯಲ್ಲಿ ಚಂದ್ರಾಯುಧ ಇದ್ದು ಪ್ರಯೋಜನ ಇಲ್ಲ? ಹೇಡಿ ಕೈಯಲ್ಲಿ, ಶರಣನ್ ಕೈಯಲ್ಲಿ, ಅಂಧಕನ್ ಕೈಯಲ್ಲಿ, ಮರ್ಕಟನ ಕೈಯಲ್ಲಿ. ಹೇಡಿಯ ಕೈಯಲ್ಲಿ ಚಂದ್ರಾಯುಧ ಇದ್ದು ಪ್ರಯೋಜನ ಇಲ್ಲ. ಹಂಗೆ ಈ ಪ್ರಶ್ನೆಗೆ ಇನ್ನೊಂದು ಹೇಳಿ, ಅಂಧಕನ ಕೈಯಲ್ಲಿ, ಅಂಧಕ ಅವನ ಕೈಯಲ್ಲಿ ಏನಿದ್ರೆ ಪ್ರಯೋಜನ ಇಲ್ಲ? ಹಾಗೆ ಮರ್ಕಟನ ಕೈಯಲ್ಲಿ. ಎಸ್, ನೀವೊಂದು ಪ್ರಶ್ನೆಯನ್ನು ಉಪಯೋಗಿಸುವಾಗ ಉಳಿದಂತಹ ಆನ್ಸರ್ಸ್ನು ನೀವೇನು ಮಾಡಬೇಕು, ಅದಕ್ಕೆ ಪ್ರಶ್ನೆ ಏನು ಬರ್ಬೋದು ಅಂತ ನೀವು ಕ್ಯಾಲ್ಕುಲೇಷನ್ ಮಾಡ್ತಾ ಇದ್ರೆ ನೀವು ಸಂಪೂರ್ಣವಾಗಿ ರೆಡಿ ಆಗಿದ್ದೀರಿ ಅಂತ. ನೆಕ್ಸ್ಟ್, ಯಾರ ಕೈಯಲ್ಲಿ ಮಾಣಿಕ್ಯ ಇದ್ದು ಪ್ರಯೋಜನ ಇಲ್ಲ? ಯಾವುದು? ಮರ್ಕಟನ ಕೈಯಲ್ಲಿ ಮಾಣಿಕ್ಯ ಇದ್ದು ಪ್ರಯೋಜನ ಇಲ್ಲ. ನೆಕ್ಸ್ಟ್, ಬಸವಣ್ಣನವರು ಇದರ ಮಹತ್ವವನ್ನು ಜಗತ್ತಿಗೆ ಸಾರಿದ್ರು.
ಯಾವ ಕಾಯಕದ ಮಹತ್ವನ, ಸಂಪತ್ತಿನ ಮಹತ್ವನ, ಮಾಣಿಕ್ಯದ ಮಹತ್ವನ, ದರ್ಪಣದ ಮಹತ್ವನ? ಕಾಯಕದ ಮಹತ್ವವನ್ನ ಅವ್ರೇನ್ ಮಾಡಿದ್ದು ಜಗತ್ತಿಗೆ. ಕಾಯಕ ಅಂದ್ರೆ ಏನು? ಕೆಲಸ ಅಂತ ಅರ್ಥ. ಅರ್ಥ ಆಯ್ತಲ್ಲ ಹೇಳ್ತಾ ಇರೋಂಥದ್ದು. ಸೊ ಕೆಲಸದ ಮಹತ್ವವನ್ನ ಸಾರಿದ್ರು. ಉರುಲಿಂಗ ಪೆದ್ದಿಯ ವಚನಗಳ ಅಂಕಿತ ನಾಮ ಯಾವುದು?
ವಿಶ್ವೇಶ್ವರ.
ಯಾವ ವಿಶ್ವೇಶ್ವರ? ಉರಲಿಂಗ ಪೆದ್ದಿ ವಿಶ್ವೇಶ್ವರ, ಅದು ಅವರ ಅಂಕಿತ ನಾಮ. ಪುಷ್ಪದಿಂದ ಇದನ್ನ ಅರಿಯಬಹುದು, ಪರಿಮಳವನ್ನ ಅರಿಯಬಹುದು ಅಂತಕ್ಕಂಥದ್ದು.
ಪರಿಮಳ.
ನೆಕ್ಸ್ಟ್ ಕುಮಾರವ್ಯಾಸನ ಹುಟ್ಟೂರು ಅಂದ್ರೆ ಯಾವ್ದಪ್ಪ?
ಗದುಗು ಗದುಗಿನ ಕೋಳಿವಾಡ.
ಗದುಗಿನಲ್ಲಿರ್ತಕ್ಕಂಥ ಕೋಳಿವಾಡ ಅನ್ನುವಂಥದ್ದು ಅವರ ಹುಟ್ಟೂರು. ಇನ್ನು ಹುಟ್ಟದೇ ಇರಲಿ ನಾರಿಯರೆನ್ನವಲು ಅನ್ನುವಂಥ ಪದ್ಯದ ಕವಿ ಕುಮಾರ ವ್ಯಾಸ ಅಂತಕ್ಕಂಥದ್ದು ಸರಿಯಾದಂಥ ಉತ್ತರ.
ಕುಮಾರವ್ಯಾಸ.
ಗದುಗಿನ ಭಾರತ, ಇದರಲ್ಲಿ ಇದರ ಇನ್ನೊಂದು ಹೆಸರಿದೆ ಗದುಗಿನ ಭಾರತಕ್ಕೆ, ಏನಂತ ಕರೀತಾರೆ?
ಕರ್ನಾಟಕ ಭಾರತ ಕಥಾಮಂಜರಿ.
ಪಂಪ ಭಾರತನ, ಜೈಮಿನಿ ಭಾರತನ, ಮಹಾಭಾರತನ, ಕರ್ನಾಟಕ ಭಾರತ ಕಥಾಮಂಜರಿ.
ಕರ್ನಾಟಕ ಭಾರತ.
ಎಸ್, ಕರ್ನಾಟಕ ಭಾರತ ಕಥಾಮಂಜರಿ ಅಂದ್ರೂ ಕೂಡ ಅದೇ ಅರ್ಥ. ರೂಪಕ ಸಾಮ್ರಾಜ್ಯ ಚಕ್ರವರ್ತಿ ಅಂತ ಕರಿತಾ ಇದ್ದಿದ್ದು ಯಾರನ್ನ? ಅದು ಇರುತ್ತೆ, ಯಾರಿಗೆ ಬಿರುದಿರೋದು? ರೂಪಕ ಸಾಮ್ರಾಜ್ಯ ಚಕ್ರವರ್ತಿ ಕುಮಾರವ್ಯಾಸ, ಮುದ್ದಣ್ಣ, ನಾಗಚಂದ್ರ, ಪುಲಿಗೆರೆ ಸೋಮನಾಥ.
ಕುಮಾರವ್ಯಾಸ.
ಕುಮಾರವ್ಯಾಸನಿಗೇನೆ ಪುಲಿ ಇದು ರೂಪಕ ಸಾಮ್ರಾಜ್ಯ ಚಕ್ರವರ್ತಿ ಅಂತ ಹೇಳಿ ಕರೆಯುವಂಥದ್ದು. ಹಾಗಾದ್ರೆ ನಾಗಚಂದ್ರನ್ಗೊಂದು ಬಿರುದಿದೆಯಲ್ಲ, ಏನಂತ?
ನರಸಿಂಹ.
ಅಭಿನವ ಪಂಪ ಅಂತ ಅವ್ರಿಗಿರೋದು. ನೀವು ಜ್ಞಾಪಕ ಇಟ್ಕೋಬೇಕು, ಈ ಥರದ ಪ್ರಶ್ನೆಗಳು ನಿಮಗೆ ಮ್ಯಾಚ್ the following ಅಲ್ಲಿ ಬಂದ್ಬಿಡುತ್ತೆ. ನೆಕ್ಸ್ಟ್, ಕುಮಾರವ್ಯಾಸನ ಮೂಲ ಹೆಸರು.
ಗದುಗಿನ ವ್ಯಾಸ. ನಾರಾಯಣ.
ಕುಮಾರವ್ಯಾಸನ ಮೂಲ ಹೆಸರು ನಾರಾಯಣಪ್ಪ, ಅವನ ಹೆಸರು ಫಸ್ಟ್ ಎದ್ದಿದ್ದ ಹೆಸರದು.
ನಾರಾಯಣ.
ನೆಕ್ಸ್ಟ್, ಕುಮಾರವ್ಯಾಸನ್ಗಿದ್ದ ಬಿರುದು.
ರೂಪಕ ಸಾಮ್ರಾಜ್ಯದ ಚಕ್ರವರ್ತಿ.
ಎಸ್. ಇನ್ನು ಹುಟ್ಟದೇ ಇರಲಿ ನಾರಿಯರೆನ್ನವಲು ಈ ಕಾವ್ಯ ಭಾಗದ ಆಕರ ಕೃತಿ ಜೈಮಿನಿ ಭಾರತ, ಮಹಾಭಾರತ, ಸಾಹಸ ಭೀಮ ವಿಜಯಂ, ಗದುಗಿನ ಭಾರತ.
ಗದುಗಿನ ಗದುಗಿನ ಭಾರತ.
ಯಾವುದು? ಇನ್ನೂ ಹುಟ್ಟದೇ ಇರಲಿ ಅನ್ನು ನಾರಿಯರೆನ್ನವಲು ಪದ್ಯ ಭಾಗದ ಆಕರ ಕೃತಿ ಯಾವುದು?
ಗದುಗಿನ ಭಾರತ. ಗದುಗಿನ ಭಾರತ.
ಯಾಕೆ? ಅಣ್ಣನ ಆಜ್ಞೆಯಲ್ಲಿ ಭ್ರಮಿತನಾದವನು ಡ್ಯಾಶ್ ಅರ್ಜುನ.
ಅರ್ಜುನ.
ನಕುಲರು ಕುಲ ಲಕ್ಷ್ಮರು ದ್ರೋ ಯಾರನ್ನ? ಕೀಚಕನನ್ನ ಕೊಲ್ಲೋದಿಕ್ಕೆ. ಧರ್ಮರಾಯ ಧರ್ಮದ ಗ್ರಹ ಅನ್ನುವಂಥದ್ದು ಇಟ್ಕೊಂಡಿದೆ.
ಧರ್ಮ.
ಇನ್ನು ಭೀಮ ಅವನೇ ಲಾಸ್ಟ್ ಗಟ್ಟಿ. ಸೊ ಅದು ಮುಂದಿನ ಪ್ರಶ್ನೆಯಲ್ಲಿ ಬರುತ್ತೆ ನಿಮ್ಗೆ. ದ್ರೌಪದಿ ಕಲಿಭೀಮನನ್ನ ಎಂತಹ ಗಂಡನೆಂದು ಕರೆಯುವಳು?
ಮಿಡಿಕುಳ್ಳ.
ಮಿಡುಕುಳ್ಳ ಗಂಡ ಅಂತ. ನೆಕ್ಸ್ಟ್, ಮಿಡುಕುಳ್ಳ ಗಂಡ ಅಂದ್ರೆ ಯಾರು?
ಭೀಮ.
ಭೀಮಸೇನ ಅಥವಾ ಭೀಮ ಅಂತಕ್ಕಂಥವನು. ಪಾಂಚಾಲ ನಂದನೆ ಅಂತ ಯಾರನ್ನ ಕರಿತಾ ಇದ್ರು?
ದ್ರೌಪದಿ.
ದ್ರೌಪದಿಯನ್ನ ಕರಿತಾ ಇದ್ರು. ರಾಜಸಭೆಯ ಒಳಗಡೆ ದ್ರೌಪದಿಯನ್ನ ಒದ್ದವರು ಯಾರು?
ದುಶ್ಯಾಸನ.
ಯಾರು?
ದುಶ್ಯಾಸನ.
ರಾಜಸಭೆಯಲ್ಲಿ ದ್ರೌಪದಿಯನ್ನ ಒದ್ದವರು ದುಶ್ಯಾಸನ ಅಲ್ಲ,
ಕೀಚಕ.
ಕೀಚಕ.
ಕೀಚಕ. ಯಾಕೆ ಅಂತಂದ್ರೆ ನೀವು ಮೂರು ಸೀನ್ ಜ್ಞಾಪಕ ಇಟ್ಕೋಬೇಕು. ಅವಳು ಅವಳನ್ನ ಅಂದ್ರೆ ದ್ರೌಪದಿಯನ್ನ ಅವಮಾನ ಮಾಡಿದಂಥ ಮೂರು ಸಂಗತಿಗಳು. ಮೊದಲನೇದು, ಧರ್ಮರಾಯ ಅಂತಕ್ಕಂಥವನು ತನ್ನ ಇಡೀ ರಾಜ್ಯವನ್ನ ಸೋತಾಗ ಅಲ್ಲಿ ತನ್ನ ಹೆಂಡತಿಯಾದಂತಹ ದ್ರೌಪದಿಯನ್ನು ಕೂಡ ಸೋಲ್ತಾನೆ. ಸೋತಾಗ ಅಲ್ಲಿರುವಂತಹ ಆ ದುರ್ಯೋಧನ ಅಂತಕ್ಕಂಥವನು ತನ್ನ ತಮ್ಮನಾದಂಥ ದುಶ್ಯಾಸನನ್ಗೆ ಹೇಳ್ಬಿಟ್ಟು ಅವನನ್ನ ಇಡಿ ಅವಳನ್ನ ಹಿಡಿದು ಎಳ್ಕೊಂಡ್ ಬಾ ಅಂತ ಹೇಳ್ತಾನೆ. ಅವಳು ಅವಳನ್ನ ಅವಳು ಆಲ್ರೆಡಿ ಮೇಲೆ ಮಹಡಿಯಲ್ಲಿ ಕೂತಿರ್ತಾಳೆ, ಅವಳ ಮೇಲೆ ಇರ್ತಾಳೆ. ಆ ಸಂದರ್ಭದಲ್ಲಿ ಅವಳ ತಲೆಯ ಜುಟ್ಟನ್ನ ಹಿಡಿದು ಅವನು ತುಂಬಿದ ಸಭೆಯಲ್ಲಿ ಎಳ್ಕೊಂಬಂದು ಸೀರೆಯನ್ನ ಸೆಳೆದು ಅವಮಾನ ಮಾಡೋದು. ಇದು ಮೊದಲನೇ ಅವಮಾನ, ಜ್ಞಾಪಕ ಇಟ್ಕೊಳ್ಳಿ. ಸೀರೆನ ಸೆಳೆದು ಅವಮಾನ ಮಾಡೋದು. ಆ ಸಂದರ್ಭದಲ್ಲಿ ಕೃಷ್ಣ ಬಂದು ಸೀರೆಯನ್ನ ಕೊಟ್ಟು ಅವಳನ್ನ ಮಾನ ಕಾಪಾಡ್ತಾನೆ. ಇದು ಮೊದಲನೇ ಅವಳಿಗಾದಂಥ ಅವಮಾನ. ಎರಡನೇ ಅವಮಾನ ಅಂತಂದ್ರೆ, ಅವಳು ಆಲ್ರೆಡಿ ಕಾಡಿನಲ್ಲಿ ಇರಬೇಕಾದ್ರೆ, ಅಂದ್ರೆ ಎಲ್ಲ ರಾಜ್ಯನ ಸೋತಿದ್ದಾದ್ಮೇಲೆ ತನ್ನ ಗಂಡಂದ್ರು ಮತ್ತೆ ದ್ರೌಪದಿ ಎಲ್ಲರೂ ಕಾಡಲ್ಲಿರ್ಬೇಕಾದ್ರೆ ಅಲ್ಲಿ ದುರ್ಯೋಧನನ ತಂಗಿಯ ಗಂಡನಾದಂತಹ ಯಾರದು ಸೈಂಧವ ಅಥವಾ ಜಯದ್ರಥ, ಎರಡು ಒಂದೇ, ಹೆಸರುಗಳು ಮಾತ್ರ ಬೇರೆ ಬೇರೆ ಅಷ್ಟೇ, ಇಬ್ರು ಒಂದೇ. ಜಯದ್ರಥ ಅಂತ ಕೂಡ ಕರೀತಾರೆ ಅಥವಾ ಸೈಂಧವ ಅಂತಾರೆ. ಆ ಸೈಂಧವ ಅಥವಾ ಜಯದ್ರಥ ಅನ್ನೋನು ಅವಳನ್ನ ಹಿಡಿದು ಎಳೆದು ಅವಮಾನ ಮಾಡ್ತಾರೆ. ಅದು ಅವಳಿಗಾದಂಥ ಎರಡನೇ ಅವಮಾನ. ಆ ಸಂದರ್ಭದಲ್ಲೂ ಅವ್ರ ಗಂಡಂದ್ರು ಏನೂ ಸಹಾಯಕ್ಕೆ ಬರಲ್ಲ. ಇನ್ ಮೂರನೇ ಅವಮಾನ, ತುಂಬಿದ ಸಭೆಯಲ್ಲಿ ಎಲ್ಲರೂ ಇರಬೇಕಾದ್ರೆ ಭೀಮ ಒಬ್ಬನಿರಲ್ಲ, ಇನ್ನು ಉಳಿದಂಥ ನಾಲ್ಕು ಜನ ಗಂಡಂದ್ರು ಅಲ್ಲೇ ಇರ್ತಾರೆ, ಬೇರೆ ಬೇರೆ ಕೆಲಸ ಮಾಡ್ತಾ ಇರ್ತಾರಲ್ವಾ, ಸೊ ಅಲ್ಲೇ ಇರ್ತಾರೆ. ತುಂಬಿದ ಸಭೆಯಲ್ಲಿ ಅವಳನ್ನ ದಾಸಿ ಅಂತ ತಿಳ್ಕೊಂಡು ಕೌ ಇವನು ಯಾರು ಕೀಚಕ ಅಂತಕ್ಕಂಥವಳು, ಆ ಕೀಚಕ ಅಂತಕ್ಕಂಥವನು ಈಕೆಗೆ ಒದ್ದು ಅವಮಾನ ಮಾಡ್ತಾನೆ. ಹಾಗಾಗಿ ಇದು ಅವಳಿಗಾದಂಥ ಮೂರು ಮೂರನೇ ಅವಮಾನ. ಸೊ ನಿಮ್ಮ ಪ್ರಶ್ನೆ ಬರ್ಬೋದು, ಹಂಡ್ರೆಡ್ ಪರ್ಸೆಂಟ್ ಕೇಳ್ತಾರೆ ಎಕ್ಸಾಮಲ್ಲಿ, ದ್ರೌಪದಿ ಅನುಭವಿಸಿದಂಥ ಮೂರು ಅವಮಾನಗಳನ್ನು ಬರೀರಿ ಅಂದರೆ ಈ ರೀತಿ ವಿವರಣೆ ಮಾಡಬೇಕು, ಬರೀ ಹೆಸರುಗಳು ಬರೆದು ಬಿಡೋದಲ್ಲ. ಅರ್ಥ ಆಯ್ತಲ್ಲ ಹೇಳ್ತಾ ಇರೋದು? ಈಗ ಹೇಳಿ, ರಾಜಸಭೆಯಲ್ಲಿ ಒದ್ದಿದ್ದು ಯಾರು ದ್ರೌಪದಿಯನ್ನ?
ಕೀಚಕ.
ಒದೆದವರು ಅಂದ್ರೆ ಒದ್ದಿದ್ದು ಅಂತ. ಸೊ ರಾಜ್ಯಸಭೆಯಲ್ಲಿ ಇಲ್ಲಿ ಕೀಚಕ ಅಂತಕ್ಕಂಥವನು ಒದ್ದಿದ್ದು. ಸೀರೆಯನ್ನು ಸೆಳೆದ ಅವಮಾನ ಮಾಡಿದ್ದ ಯಾರು ಅಂದ್ರೆ ದುಶ್ಯಾಸನ. ಮತ್ತೆ ಅವಳನ್ನ ಕಾಡಿನಲ್ಲಿ ಹಿಡಿದು ಎಳೆದು ಅವಮಾನ ಮಾಡಿದ್ದು ಅಂದ್ರೆ ಅದು ಜ್ಞಾಪಕ ಇಟ್ಕೊಂಡಿರ್ಬೇಕು. ಧರ್ಮರಾಯನ ಹೊರೆಗೆ ಭೀತರಾದವರು ಯಾರು? ಕೌರವರು, ದೇವತೆಗಳು, ವಿರಾಟರು, ಭೀಮನು. ಅಂದ್ರೆ ಧರ್ಮರಾಯ ಹಾಕಿರ್ತಕ್ಕಂತಹ ಕಟ್ಟುಪಾಡುಗಳಿಗೆ ಆ ಹೊರೆ ಅಂತಂದ್ರೆ ಏನು, ಅದನ್ನ ಅದನ್ನ ಪಾಲನೆ ಮಾಡಲೇಬೇಕು ಅಂತ ಕಟ್ಟು ಬಿದ್ದವನು ಯಾರು? ಭೀಮನೇ. ಯಾಕೆ ಅಂತಂದ್ರೆ ಅವ್ನು ಹೇಳಿರ್ತಾನಲ್ಲ ಆಯುಧಗಳನ್ನ ಮುಟ್ಟಬಾರ್ದು ಅಂತ ಹೇಳಿ. ನೆಕ್ಸ್ಟ್, ಗಂಡರೋ ನೀವು ಬಂಡರೋ ಎಂದು ಕರೆದವರು ಯಾರು?
ದ್ರೌಪದಿ.
ದ್ರೌಪದಿ, ಗಾಂಧಾರಿ, ಕುಂತಿ, ಮಂಡೋದ್ರಿ. ಯಾವ್ದು ಆನ್ಸರ್? ದ್ರೌಪದಿ ಅಂತಕ್ಕಂಥದ್ದು ಸರಿಯಾದಂತ ಉತ್ತರ ಅಂತಕ್ಕಂಥದ್ದು. ದ್ರೌಪದಿಯ ಮುಂದಲೆಯನ್ನ ಹಿಡಿದು ಎಳೆದಾಡ್ದವ್ರು ಯಾರು?
ಕೌರವರು.
ಹಾ, ದ್ರೌಪದಿಯ ಮುಂದಲೆಯನ್ನ ಹಿಡಿದು ಎಳೆದಂತವರು ಕೌರವರು, ಪಾಂಡವರು, ವಿರಾಟರು, ಚಂದ್ರರು. ಕೌರವರು. ಅರಣ್ಯವಾಸದಲ್ಲಿ ದ್ರೌಪದಿಯನ್ನ ಎಳೆದು ಒಯ್ದವರು ನೋಡಿ ಈಗ ಬಂತು, ಅದ್ಯಾರು? ಅರಣ್ಯವಾಸದಲ್ಲಿ ಇಟ್ಕೊಂಡು ಎಳ್ಕೊಂಡು ಹೋಗೋ ಪ್ರಯತ್ನ ಪಡ್ತಾನೆ. ಇವನಿಗೆ ಇನ್ನೊಂದು ಹೆಸರು ಕೂಡ ಇತ್ತು, ಏನದು? ಜಯದ್ರಥ. ದ್ರೌಪದಿಯ ಮುಖವನ್ನ ಭೀಮ ಇದರಿಂದ ತೊಳೆದ. ಮುಖ ತೊಳಿತಾನೆ ಅಳ್ತಾ ಇರ್ಬೇಕಾದ್ರೆ ದ್ರೌಪದಿಯನ್ನ ಗಿಂಡಿಯ ನೀರಿನಿಂದ, ಗಿಂಡಿಯ ಪಾನಕದಿಂದ, ಗಿಂಡಿಯ ಹಾಲಿನಿಂದ, ಗಿಂಡಿಯ ಎಣ್ಣೆಯಿಂದ. ನೀರು, ಗಿಂಡಿ ಅಂದ್ರೆ ಪಾತ್ರೆ, ಆ ಪಾತ್ರೆ ಇರ್ತದೆ ಮಂಚದ ಪಕ್ಕದಲ್ಲಿ, ಅಲ್ಲಿ ನೀರಿಟ್ಟಿರ್ತಾರೆ, ಅದರಲ್ಲಿ ಮುಖ ತೊಳೆದವನು. ಯಾರ ಬಸ್ವರ ಬಗೆಯುವುದಾಗಿ ಭೀಮನು ಹೇಳುತ್ತಾನೆ? ದುರ್ಯೋ ಯಾರು? ದುರ್ಯೋಧನ, ದುಶ್ಯಾಸನ, ಸೈಂಧವ, ಕೀಚಕ. ಯಾರ ಬಸ್ಸಿರು ಅಂದ್ರೆ ಹೊಟ್ಟೆ ಅಂತ, ಹೊಟ್ಟೆನ ಬಗಿತೀನಿ ಅಂತ ಹೇಳೋದು, ಕೀಚಕನ ಹೊಟ್ಟೆನ ಸೀಳ್ತೀನಿ ಅಂತ ಯಾರಿಗೆ ಹೇಳೋದು? ಲಾಸ್ಟ್ ಪ್ಯಾರದಲ್ಲಿ ಬರ್ತದೆ ಇದು, ಆಕೆಗೆ ಸಮಾಧಾನ ಪಡಿಸ್ಬೇಕಾದ್ರೆ. ಕೆಲವರು ಗಳಿಸಿದೊಡೆ ಕೆಲವರುಂಡು ಜಾರುವರು ಎಂದು ಹೇಳಿದ್ ಯಾರನ್ನ? ಭೀಮ ಹೇಳಿದ್ದು. ಯಾ ಯಾರು ಹೇಳಿದ್ದು ಅಂತ? ಕೆಲವರು ಗಳಿಸಿದೊಡೆ ಕೆಲವರುಂಡು ಜಾರುವರು ಎಂದು ಹೇಳಿದ್ದು, ಈ ಲೈನ್ನ ಹೇಳಿದ್ದು ಭೀಮ, ಅರ್ಜುನ, ನಕುಲ, ಸಹದೇವ. ಭೀಮನೇ ಹೇಳಿದ ತನ್ನ ಹೆಂಡತಿಗೆ, ಯಾರ ಮುಸುಡನ್ನ ಅಮರಾದ್ರಿಯಲ್ಲಿ ತೇಯುವೆನು ಎಂದು ಭೀಮ ಹೇಳ್ತಾನೆ. ಅಮರಾದ್ರಿ ಅಂದ್ರೆ ದೇವಲೋಕದಲ್ಲಿ ದೇವತೆಗಳ ಮುಸುಡಿಯನ್ನ ತೇಯುವೆನು ಅಂತ ಹೇಳ್ತಾನೆ ಭೀಮ ಅಂತಕ್ಕಂಥ. ಇವಿಷ್ಟು ಐವತ್ತು ಕ್ವಶನ್ಸ್ ಇರಲಿ. ನೆಕ್ಸ್ಟ್ ಕ್ಲಾಸಲ್ಲಿ ಇನ್ನುಳಿದಂಥ ಐವತ್ತು ಕ್ವಶನ್ಸ್ನ ಕಂಟಿನ್ಯೂ ಮಾಡೋಣ.